ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕು ಹಾಗೂ ಅಜ್ಜಂಪುರ ತಾಲೂಕಿನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಹಾದು ಹೋಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಅಬ್ಬಿನಹೊಳಲು ಗ್ರಾಮಸ್ಥರು ನಾವು ಭದ್ರಾ ಮೇಲ್ದಂಡೆ ಯೋಜನೆ ಮಾಡಲಿಕ್ಕೆ ಯಾವುದೇ ತರವಾದ ತೊಂದರೆ ಮಾಡುವುದಿಲ್ಲ, ಆದರೆ ಈ ಒಂದು ಇಲಾಖೆಯವರು, ಸರ್ಕಾರದವರು ತಾರತಮ್ಯ ಮಾಡ್ತಿದ್ದಾರೆ ಅಂತ ಹೇಳಿ. ಏನಪ್ಪಾ ತಾರತಮ್ಯ ಅಂತಂತಂದ್ರೆ, ನಮ್ಮ ಪಕ್ಕದ ಗ್ರಾಮದ ಗ್ರಾಮದವರಿಗೆ, ಹೆಬ್ಬೂರು ಗ್ರಾಮದವರಿಗೆ ಸುಮಾರು 35 ಲಕ್ಷವನ್ನು ಗುರುತು ಮಾಡಿದ್ದಾರೆ. ಹಾಗೆ ಮುಗುಳಿ ಗ್ರಾಮಕ್ಕೆ ಒಂದು ಎಕರೆಗೆ 40 ಲಕ್ಷ ಗುರುತು ಮಾಡಿದ್ದಾರೆ. ಆದ್ರಿಂದ ನಮಗೆ ಕೇವಲ 4 ಲಕ್ಷವನ್ನು ಗುರುತು ಮಾಡಿದ್ದಾರೆ ಎಂದು ಹೇಳುವುದರ ಮೂಲಕ ಈ ರೀತಿಯಾಗಿ ತಾರತಮ್ಯ ಮಾಡಿದ್ದಾರೆ. ಈ ಹಿಂದೆ ಶಾಸಕರು ಹೇಳಿರೋ ಹಾಗೆ, ಹಾಗೆ DCM Shivakumar sir ಹೇಳಿರೋ ಹಾಗೆ ನಮಗೆ ಸರಿಯಾದ ನಿಗದಿಯನ್ನ, ಬೆಲೆಯನ್ನ ಕೊಟ್ಟಾಗ ಮಾತ್ರ ಈ ಕಾಮಗಾರಿ ಮಾಡಲಿಕ್ಕೆ ನಾವು ಅನುವು ಮಾಡಿಕೊಡ್ತಿದ್ದೇವೆ. ಈ ಒಂದು ಕಾಮಗಾರಿ ಮಾಡುವುದಕ್ಕೆ ನಮಗೆ ಯಾವುದೇ ತರವಾದ ತೊಂದರೆ ಮಾಡುವುದಿಲ್ಲ. ನಮಗೆ ತಾರತಮ್ಯತೆ ಮಾಡಬೇಡಿ, ಆದರೆ ನಮಗೂ ಸಹ ಅಷ್ಟೇ ಹಣವನ್ನ ಒಂದು ಎಕರೆಗೆ ನೀಡಿ ಎಂದು ಈ ಒಂದು ಭಾಗದ, ಈ ಒಂದು ಅಬ್ಬಿನಹೊಳಲು ಗ್ರಾಮದ ಗ್ರಾಮಸ್ಥರು ಒಂದು ಮನವಿ ಮಾಡ್ಕೊಂಡಿದ್ದಾರೆ. ಅದನ್ನು ಕಾಮಗಾರಿ ಮಾಡೋದು ಬಿಡುವುದಿಲ್ಲ, ನಮಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಒದಗಿಸ್ಕೊಡಿ ಎಂದು ಹೇಳುವುದರ ಮೂಲಕವಾಗಿ ಈ ಒಂದು ವಾದವನ್ನು ಕೇಳ್ತಿದ್ದಾರೆ. ನಾವು ಈ ಚಿತ್ರದಲ್ಲಿ ನೋಡ್ತಾ ಇರುವುದು ಕಾಮಗಾರಿ ಮಾಡುವುದಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಹಣ ನಮಗೆ ನೀಡಿಲ್ಲ ಎಂಬುದನ್ನು ಸನ್ನಿವೇಶ ನೋಡ್ತಾ ಇದ್ದೀವಿ. ಈ ಚಿತ್ರದಲ್ಲಿ ಕಾಣ್ತಾ ಇರುವುದು ಅಬ್ಬಿನಹೊಳಲು ಗ್ರಾಮದಲ್ಲಿ ನಡೀತಿರುವಂತಹ ಭದ್ರಾ ಮೇಲ್ದಂಡೆ ಯೋಜನೆಯ ಒಂದು ಕಾರ್ಯಕ್ರಮವಾಗಿದೆ. ನಡೀತಲ್ಲ, ಯಾಕೆ ಒಂದು ತಡೆ ಮಾಡಿದ್ರಿ ಕಾರ್ಯಕ್ರಮ?
ಯಾಕೆ ತಡೆ ಅಂತಂದ್ರೆ, ಹೆಬ್ಬೂರಿಗೆ 28 ಲಕ್ಷ ಕೊಟ್ಟಿದ್ದಾರೆ, ಮುಗುಳಿ 48 ಲಕ್ಷ, ಅಬ್ಬಿನೊಳಗೆ 4 ಲಕ್ಷ ಕೊಟ್ಟಿರೋದು. ನಾವು ಅದಕ್ಕೆ ಈ ತನಕ ತಡೆದಿದ್ವಿ. ಇವರು ಕೋರ್ಟ್ ಅಲ್ಲಿ ಡಿಸೈಡ್ ಮಾಡ್ತಾರೆ ಅಂತಂತ. ಇವರು ಕೋರ್ಟ್ ಅಲ್ಲೂ ಡಿಸೈಡ್ ಮಾಡಿ ಮೊನ್ನೆ ಉಪಮುಖ್ಯಮಂತ್ರಿ ಬಂದಿದ್ರು. ಬಂದು ಸತ ಇವರು ನಮಗೆ ಏನು ನೀವು ತೆಗಿಯಕ್ ಬಿಡ್ರಿ ಅಂತ ಹೇಳಿದ್ರು. ಇವರು ದುಡ್ಡ ಎಷ್ಟರಾಗ್ಲಿ ನಮಗೆ ಇಷ್ಟು ಅಂತ ಅನೌನ್ಸ್ ಮಾಡಿ ಹಾಕಿದ್ರೆ ನಾವು ತೆಗಿಯಕ್ ಬಿಡ್ತಿದ್ವಿ. ಇದರಿಂದ ಈಗ ಒಂದ 50 ಅಡಿ ಚಾನಲ್ ತೆಗಿಯಕ್ ಬಿಟ್ಟಿದ್ವಿ.
ಈ ಒಂದು ಭದ್ರಾ ಮೇಲ್ದಂಡೆ ಯೋಜನೆಯ ತಡೆ ನೀಡಿದ ರೈತರ ಒಂದು ಸ್ಥಳಕ್ಕೆ ತರೀಕೆರೆ ತಾಲೂಕಿನ ಒಂದು ಉಪ ವಿಭಾಗಾಧಿಕಾರಿಗಳಂತಹ ಅಸಿಸ್ಟೆಂಟ್ ಕಮಿಷನರ್ ಆದಂತಹ ಕಾಂತರಾಜ್ ಅವರು ಮತ್ತೆ ಒಂದು DYSP Mallikarjun ಅವರು ಸಹ ಸ್ಥಳಕ್ಕೆ ಆಗಮಿಸಿ ಒಂದು ಸ್ಥಳೀಯ ರೈತರನ್ನ ಮನವೊಲಿಕೆ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಏಕೆಂದ್ರೆ ಸ್ಥಳೀಯರು ಹೇಳುವ ಹಾಗೆ ನಮಗೆ ನಿಗದಿ ಮಾಡಿ ಒಂದು ಅಮೌಂಟ್ ಅನ್ನ ನಿಗದಿ ಮಾಡಿ ಅಂತ ಹೇಳಿದ್ದಾರೆ. ಆ ಒಂದು ನಿಗದಿ ಮಾಡೋದಕ್ಕೆ ನಾವು ಸರ್ಕಾರಕ್ಕೆ ಎಲ್ಲಾ ರೀತಿಯನ್ನ ಮಾಡ್ತೇವೆ. ಹಾಗೆ ಒಂದು ಚೀಫ್ ಆಫೀಸರ್ ಶಿವಕುಮಾರ್ ಸಹ ಒಂದು ಮನವಿ ಮಾಡ್ಕೊಳ್ತಿದ್ದಾರೆ ರೈತರನ್ನ. ನಾವು ಮುಂದಿನ ದಿನಗಳಲ್ಲಿ ಅಂದ್ರೆ ಸೋಮವಾರನೇ ಒಂದು ಉಪಮುಖ್ಯಮಂತ್ರಿಗಳನ್ನ ಭೇಟಿಯಾಗುವುದರ ಮೂಲಕವಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ನೀಡ್ತೀವಿ ಅಂತ ಹೇಳುವುದರ ಮೂಲಕವಾಗಿ ಈ ಒಂದು ಚರ್ಚೆ ನಡೀತಾ ಇದೆ. ಇದಕ್ಕೆ ನಾನು ಒಂದು ಕಾಂತರಾಜ್ ಅವರು ರೈತರಲ್ಲಿ ಒಂದು ಮನವಿ ಮಾಡಿಕೊಂಡಾಗ ರೈತರು ಸಹ ಈ ಒಂದು ಮನವಿಯ ಒಂದು ಕಾಂತರಾಜ್ ಅವರ ಮನವಿಯ ಮೇರೆಗೆ ಒಂದು ತಡೆಯೊಡ್ಡಿದ್ದಂತಹ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ದಾರೆ.
ಒಂದ್ 300 ಜನ ಪೊಲೀಸ್ ಬಂದಿದ್ದಾರೆ, ಇನ್ನೊಂದ್ 200 ಜನ ಬರ್ತಾರೆ. ಯಾರ್ಯಾರು ಅಡ್ಡಿ ಬರ್ತಾರೆ ಎಲ್ಲ ಒದ್ದಾಡಕ್ ಆಗ್ತಿದ್ದಾರೆ.
ಯಾರು ಹೇಳಿದಾರೆ? ಯಾರು ಹೇಳಿದಾರೆ?
ಗುಮಾನಿ ಹಬ್ತಾ ಇದೆ.
ಗುಮಾನಿ 100 ಹಬ್ತವೆ.
ಹಬ್ಬುತ್ತೆ ಸರ್, ಪೇಪರ್ ನ್ಯೂಸ್ ಆಗುತ್ತೆ, ಮೀಡಿಯಾ ನ್ಯೂಸ್ ಆಗುತ್ತೆ.
ಹಂಗಿದ್ರೆ ಕೇಳಿ, ಹಂಗಿದ್ರೆ ಅಲ್ಲಿ ಹೋಗಿ ನಿಂತ್ಕೊಂಡು ಶುರು ಮಾಡಿಸ್ತಿದ್ವಿ, ನಿಮ್ಮನ್ನೆಲ್ಲ ಕರೆದು ಇಲ್ಲಿ ಮಾತಾಡ್ತೀವಿ. ಆ ರೀತಿ ವ್ಯವಸ್ಥೆ ಏನು ಇಲ್ಲ, ಆ ರೀತಿ ವ್ಯವಸ್ಥೆ ಇಲ್ಲ.
ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಸಾಹೇಬ್ ಹೇಳ್ತಿದ್ದಾರೆ ಒಂದ್ ಡೇಟ್ ಫಿಕ್ಸ್ ಮಾಡ್ಕೊಡ್ತೀವಿ ಅಂತ ಹೇಳಿ, ನಮಗೆ ಭರವಸೆ ಕೊಡ್ತೀರಲ್ವಾ, ಒಂದ್ ಜಾಗ ಕೊಡ್ತಾ ಇದೀವಿ, ಅಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡ್ರಿ ಅಂತ ರೈತರೇನೆ ಹೇಳ್ತಿದ್ದಾರೆ. ನೀವು ಫೋರ್ಸ್ ಎಲ್ಲ ವಾಪಸ್ ತಗೊಂಡು ಹೋಗಿ, ನಾವು ಕೆಲಸ ಮಾಡೋದೇ ಕಟ್ಟಿ ಮಾಡಲ್ಲ ಅಂತ ಹೇಳ್ತಿದೀವಲ್ಲ ಸರ್, ನೀವು ಡೇಟ್ ಫಿಕ್ಸ್
ನೋಡಿ, ನಾವು ಫೋರ್ಸ್ ಹೋದ್ರೆ ಇಲ್ಲೇ ಇರಕ್ ಬರುತ್ತೇನಾ? ನಾವು ಹೋಗ್ಲೇಬೇಕು, ಹೋಗ್ತೀವಿ.
ಹೋಗಿ ಅಷ್ಟೇ, ಮಾತುಕತೆ ಮಾಡ್ಕೊಂಡು
ಆಯ್ತಲ್ಲ, ಅವ್ರು ಮಾಡ್ತಾರೆ. ನೋಡಿ, ನಿಮ್ಮ ಹೆಸರೇನು?
ಬಂದ್ಮೇಲೆ ತಗೊಳ್ಳೋದು. ಈಗ ಪ್ರೆಸೆಂಟ್ ವಸ್ತುಸ್ಥಿತಿ ಏನೇ ನಿಮ್ಮ ಮುಂದೆ ಅದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಸುಮ್ಮನೆ ಅನ್ನೆಸರಿ ಚರ್ಚೆ ಮಾಡ್ಕೊಂಡು ಡಿಲೇ ಮಾಡೋದು ಇಷ್ಟು ಪಾಯಿಂಟ್.
ಅಲ್ಲ ಸರ್, ಪಾಯಿಂಟ್ ಸರಿ ಸರ್, ನಾವು ಒಂದ್ ಹೇಳಿದ್ ಸರ್, ಈಗ ತೆಗಿತೀವಿ ಅಂತಂದ್ರಲ್ಲ, ಇಷ್ಟು ಅಂತಂತಾರು ಒಂದು ಡೇಟ್ ಆರು ಕೊಟ್ರೆ ಅದು ಮೈನ್.
3-4 ದಿವಸದೊಳಗೆ ನಿಮಗೆ DC
ಇವತ್ತೇ ಫಿಕ್ಸ್, ಇವತ್ತೇ ಮಾಡ್ಬೇಕು ಸರ್,
ಇವತ್ತೇ ಮಾಡ್ಬೇಕು.
ಈಗ ಮಾತಾಡ್ತಾರೆ, ಕೆಲಸ ಸ್ಟಾರ್ಟ್ ಆಗಿದೆ ಯಾವಾಗ ಅಂತ ಹೇಳಿ MLA
ಕೆಲಸ ಸ್ಟಾರ್ಟ್ ಆಗಿದೆ.
ರೆಕಮೆಂಡ್ ಮಾಡ್ತೇನೆ ಅಂತ ಹೇಳಿದಾರೆ.
ಅದ್ ಬಿಡಿ ಸರ್, ಅದ
ವಿಷಯ ನಿಮಗೆ ಬಂದು ಗೊತ್ತಾಗಿದೆ. ಓಕೆ, ಇದು ಸಂಬಂಧಪಟ್ಟಂಗೆ ಇವತ್ತೇ ಅವ್ರು ರೆಡಿ ಮಾಡಿ ಅವರು ಗೌರ್ಮೆಂಟಿಗೆ ಕಳ್ಸಿದ ಮೇಲೆ ಇಮಿಡಿಯೇಟ್ ನಮ್ಮ ಇಂಜಿನಿಯರ್ಸ್ ಫಾಲೋ ಅಪ್ ಮಾಡಿ ಇಮಿಡಿಯೇಟ್ ಅಪ್ರೂವ್ ಮಾಡ್ಸ್ಕೊಂಡ್ ತೊಗೊಂಬರೋ ಜವಾಬ್ದಾರಿ ನಮ್ಮ ಇಂಜಿನಿಯರ್ಸ್. ನಾವೇ ಅವ್ರು ಮಾಡಲಿಲ್ಲ, ನಾವಂತೂ ಅವ್ರಂತೂ ರೆಕಮೆಂಡ್ ಮಾಡ್ತಾರೆ, ತೊಂದರೆ ಇಲ್ಲ, ಯಾಕಂದ್ರೆ ಸ್ಟಾಫ್ ಕಡಿಮೆ ಅದರಲ್ಲಿ ನಮ್ಮ ಇಂಜಿನಿಯರ್ಸ್ ಫಾಲೋ ಅಪ್ ಮಾಡಿ ಮಾಡ್ತೀವಿ. ಅದು ಒಂದು ಪಾರ್ಟ್. ಎರಡನೇ ಪಾರ್ಟ್, ಇವತ್ತಿನ ಪ್ರೋಗ್ರೆಸ್ ಏನಿದೆ, ಇವತ್ತೇನು ನಾವು ಸ್ಟೆಪ್ಸ್ ಆ್ಯಕ್ಚುಲಿ ನಿನ್ನೆಯಿಂದನೇ ಸ್ಟಾರ್ಟ್ ಮಾಡ್ಬೇಕನ್ನೋದು ಇತ್ತು. ಅದು ಇವು AC ಅವರು ಏನಂದ್ರು, ಇಲ್ಲ ಈ ವಿಷಯನ ನಾನು ರೈತರಿಗೆ ತಿಳಿಸ್ಬೇಕು, ಅವ್ರಿಗೆ ಸ್ವಲ್ಪ ಮನವರಿಕೆ ಆಗುತ್ತೆ ಅಂದಾಗ ಇವತ್ತು ಫಿಕ್ಸ್ ಮಾಡಿದ್ವಿ. ಓಕೆ, ಇವಾಗ ನಮಗೆ ಡೈರೆಕ್ಷನ್ಸ್ ಏನಪ್ಪ, ಈ ಕೆಲಸ ಎಷ್ಟೋ ವರ್ಷ ನಿಂತಿರೋದ್ರಿಂದ DCM ಸಾಹೇಬರು ಒಂದು ಮಾತು ಹೇಳಿದ್ದಕ್ಕೆ ಸ್ಟಾರ್ಟ್ ಆಗಿದೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಮಧ್ಯಾಹ್ನ ಅಷ್ಟೊತ್ತಿಗೆ ನಾನು MD ನಿಮ್ಮ ಮೇಲೆ ಯಾರು ಇರ್ತೀರೋ ಎದುರಿಗೆ ನಾನು ಮಾತಾಡಿ ವಿಷಯ ಹೇಳಿ 3-4 ದಿವಸದೊಳಗೆ ಒಂದು ಮೀಟಿಂಗ್ ಕನ್ವೆ ಮಾಡೋಕೆ ರಿಕ್ವೆಸ್ಟ್ ಮಾಡ್ರಿ ಅಂತ ಹೇಳೋದು ಜವಾಬ್ದಾರಿ ನಮ್ಮದು, ಮಾಡಿಸೋ ಜವಾಬ್ದಾರಿ ನಮ್ಮದು. ಅದು ಯಾವುದೇ ರೀತಿಯಾಗಿ ನಾವು ಹೋಗಲ್ಲ ಮಾಡಲ್ಲ ಅಂತ ನೆಗೆಟಿವ್ ಇಟ್ಕೊಳಕ್ ಹೋಗ್ಬೇಡಿ, ಮಾಡ್ತೀವಿ ನಾವು ಅದು ಕೆಲಸ ಮಾಡ್ತೀವಿ.
ಇನ್ನೊಂದು ಸರ್, ಮಾತಾಡಿ ಡಿಸ್ಕಸ್ ಮಾಡಿ ಸ್ಪಾಟ್ ವಿಸಿಟ್ ಮಾಡಿ ನೋಡಿ, ಅವರಿಗೂ ಒಂದು ಮನವರಿಕೆ ಆಗಿದೆ, ಸ್ವಲ್ಪ ಏನೋ ವೇರಿಯೇಷನ್ ಆಗಿದೆ ಅಂತ. ಇನ್ನು ಇದಕ್ಕಿಂತ ಇನ್ನೇನು ಜಾಸ್ತಿ ಹೇಳಕ್ಕಾಗಲ್ಲ.
ಅಲ್ಲ ಸರ್, ನಿಮಗೆ ಪೊಲೀಸ್ ಪ್ರೊಟೆಕ್ಷನ್ ನಿಮಗೆ ಕೊಟ್ರು ಸರ್.
ಇಬ್ರು MLA ಸಾಹೇಬ್ರಿಗೆ, ಮತ್ತೆ ಇನ್ನೂ ಇದಕ್ಕೇನ್ ಬೇಕು? ಸುಮ್ನೆ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡೋದು.
ನೇರವಾಗಿ DCM Saheb ಹೇಳ್ಬೋದಾಯ್ತು, ಪೊಲೀಸ್ನವ್ರು ಹೋಗಿ ಪ್ರೊಟೆಕ್ಷನ್ ತಗೊಂಡ್ ಮಾಡಿ ಅಂತ. ಈಗ ಎಷ್ಟೇ ಫೋರ್ಸ್ಗಳು ತಂದ್ರು ಅಷ್ಟೇ. ನೀವು ಒಳ್ಳೆ ತಂದ್ರೆ ಕೆಲಸ ಮಾಡಕ್ ಬಿಡ್ತಾರೆ ಅಂತಂದ್ರೆ ಯಾವ ಪೊಲೀಸ್ನವರು ಬೇಕಾಗಲ್ಲ ನಮ್ಗೀಗ. ಒಳ್ಳೆ ತಂದ್ರೆ.
ಅಬ್ಬಿನೊಳ ಗ್ರಾಮದಲ್ಲಿ ರೈತಾಪಿ ವರ್ಗದವರು ನಮ್ಮ ಜಮೀನನ್ನ ಹೋಗ್ತಾ ಇದೆ, ಕಡಿಮೆ ಬೆಲೆಯನ್ನ ನಿಗದಿ ಮಾಡಿದ್ದಾರೆ. ಅಂದ್ರೆ ಮೊನ್ನೆ ಮೀಟಿಂಗ್ ಮಾಡೋ ಸಂದರ್ಭದಲ್ಲಿ ಹೇಳಿದ ಹಾಗೆ ನಿಮಗೆ ಕೊಡ್ತಾ ಇಲ್ಲ, ಆದ್ರೆ ನಾವು ಜಾಗ ಬಿಟ್ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ತಾವು ಆಗಮಿಸಿದ್ದೀರಾ ಸ್ಥಳಕ್ಕೆ, ಒಂದು ರೀತಿ ಶಮನಗೊಳಿಸಿದ್ದೀರಿ. ಈಗ ಅದಕ್ಕೆ ಯಾವ ರೀತಿ ಹೇಳ್ತೀರಾ ಸರ್ ತಾವು?
ಹಿಂದೆ ಏನು ಈಗ ಭೂಸ್ವಾಧೀನ ಕಾಯ್ದೆ ಪ್ರಕಾರ ಈಗ ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆಗೆ ಏನು ಭೂಸ್ವಾಧೀನ ಆಗ್ತಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಮೊದಲನೇ ಹಂತದಲ್ಲಿ ಏನು ಭೂಸ್ವಾಧೀನ ಆಗಿದೆ, ಅದರಲ್ಲಿ ನಿಗದಿಪಡಿಸತಕ್ಕಂಥ ಜಮೀನಿನ ಮೌಲ್ಯ ತುಂಬಾ ಕಡಿಮೆ ಆಗಿದೆ ಅಂತ ರೈತರು ಪಕ್ಕದ ಗ್ರಾಮಕ್ಕೆ ಏನು ಹೆಬ್ಬೂರು ಗ್ರಾಮಕ್ಕೆ ಮತ್ತು ಮುಗುಳಿ ಗ್ರಾಮಕ್ಕೆ ಕಂಪೇರ್ ಮಾಡಿದಾಗ ತುಂಬಾ
ಸರ್ಕಾರವು ಮಾಡುತ್ತಿರುವಂತಹ ರೈತರಿಗೋಸ್ಕರ ಒಂದು ಕೆಲಸವನ್ನು ಮಾಡ್ತಿರುವಂತಹ ಭದ್ರಾ ಮೇಲ್ದಂಡೆ ಯೋಜನೆಗೆ ನಮ್ಮ ಕಡೆಯಿಂದ, ರೈತಾಪಿ ವರ್ಗದ ಕಡೆಯಿಂದ ಯಾವುದೇ ರೀತಿಯ ಕಾಮಗಾರಿ ನಿಲ್ಲಿಸುವುದಿಲ್ಲ. ಆದರೆ ಸರ್ಕಾರ ಮತ್ತು ಅಧಿಕಾರಿ ವರ್ಗದವರು ಮಾಡುತ್ತಿರುವಂತಹ ಧೋರಣೆಯನ್ನ ಇಟ್ಟುಕೊಂಡು ಈ ಕಾಮಗಾರಿ ನಿಲ್ಲಿಸ್ತಾ ಇದ್ದೇವೆ. ಅಂದ್ರೆ ಒಂದು ಒಂದು ಪಕ್ಕದೂರಿಗೆ ಮತ್ತೆ ಇನ್ನೊಂದು ಊರಿಗೆ ತಾರತಮ್ಯವನ್ನು ನಿಲ್ಲಿಸಿ ನಮಗೆ ಸರಿಯಾದ ರೀತಿಯ ಬೆಲೆ ಕೊಡಿ ಎಂಬುದು. ಈಗ ನಾವು AC ಅವರ ಒಂದು ಒಂದು ಮನವಿಯ ಒಂದು ಮೇರೆಗೆ ಅವರ ಮಾತಿಗೆ ನಾವು ಬೆಲೆ ಕೊಟ್ಟು ಈ ಒಂದು ಕಾಮಗಾರಿ ಮಾಡಲಿಕ್ಕೆ ಅನುವು ಮಾಡಿಕೊಡ್ತಿದ್ದೇವೆ. ಮತ್ತೊಮ್ಮೆ ಹೇಳ್ತೀವಿ, ಈ ಕಾಮಗಾರಿ ಮಾಡುವುದಕ್ಕೆ ನಮ್ಮಿಂದ ತಂಟೆ ತಕರಾರು ಯಾವುದೂ ಇಲ್ಲ. ಆದರೆ ಮಾತ್ರ ನಮಗೆ ತಾರತಮ್ಯವನ್ನ ನಿಲ್ಲಿಸಬೇಕು, ಸರಿಯಾದ ಸೂಕ್ತ ಹಣವನ್ನು ಕೊಡಬೇಕು ಎಂಬುದೇ ನಮ್ಮ ವಾದ. ಈ ಒಂದು ಅಧಿಕಾರಿ ವರ್ಗದವರು ಮುಂದಿನ ಬುಧವಾರ ತನಕ ನಾವು ಕಾಲಾವಕಾಶ ಕೊಡ್ತಿದ್ದೇವೆ. ಆ ಒಂದು ಕಾಲಾವಕಾಶದ ಒಳಗಾಗಿ ನಮಗೆ ಸರಿಯಾದ ಒಂದು ತಾರತಮ್ಯವನ್ನು ಶಮನಗೊಳಿಸಬೇಕು, ಸರಿಯಾದ ರೀತಿ ಸೂಕ್ತವಾದ ಒಂದು ಬೆಲೆಯನ್ನು ಕೊಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಾವು ಈ ಕಾಮಗಾರಿಯನ್ನು ನಿಲ್ಲಿಸುತ್ತೇವೆ, ಮತ್ತೆ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಎಂದು ಹೇಳುವುದರ ಮೂಲಕ ಅಬ್ಬಿನಹಳ್ಳಿ ಗ್ರಾಮದ ರೈತರಾದಂತಹ ವೀರಭದ್ರಪ್ಪನವರು ತಿಳಿಸಿದ್ದಾರೆ. ಹಾಗೆಯೇ ಅವರ ಸ್ನೇಹಿತರು ಸಹ ತಿಳಿಸಿದ್ದಾರೆ. ಅದ್ರ ಬಗ್ಗೆ ಒಂದು ತುಣುಕನ್ನು ನೋಡೋಣ.
50 ಅಡಿ ಚಾನಲ್ ತೆಗಿಯಕ್ ಬಿಟ್ಟಿದೀವಿ ಈಗ ಒಂದು ಮಾನವೀಯತೆಯಿಂದವ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ಲಿ ಅಂತ. ಆಮೇಲೆ ಬುಧವಾರ ಡೆಡ್ ಲೈನ್ ಅವರಿಗೆ. ಬುಧವಾರದಿಂದ ಎಲ್ಲಾರ ಅವರು DCM ಭೇಟಿ ಮಾಡಿಸಿ ನಮಗೆ ಡೇಟ್ ಕೊಟ್ಟು ಅದ್ರ ಬಗ್ಗೆ ಕಾಂಪ್ರಮೈಸ್ ಮಾಡಿ ನಮಗೆ ಸರಿಯಾದ ಸೂಕ್ತವಾದ ಬೆಲೆ ಕೊಟ್ರೆ ಬಿಡ್ತೀವಿ, ಇಲ್ದಿದ್ರೆ ಉಗ್ರವಾದ ಹೋರಾಟ. ಅದು ಎಷ್ಟು ಜನ ಸಾಯ್ಬೋದು, ಆತ್ಮಹತ್ಯೆ ಮಾಡ್ತೀವಿ, ವಿಷ ಕುಡಿತೀವಿ, ಇಡೀ ಊರಿಗೆ ಊರೇ ಬೆಂಕಿ ಇಟ್ಟಂಗ ಆಗುತ್ತೆ.
ಅಲ್ಲ, ಈ ಒಂದು ಕಾರ್ಯಕ್ರಮ ನಿಮಗೆ ಈ ಕಾರ್ಯಕ್ರಮ ಮಾಡಕ್ಕೆ ತೊಂದರೆ ಕೊಡಲ್ಲ, ನೀವೇನ್ ತೊಂದರೆ ಕೊಡಲ್ಲ?
ಇಲ್ಲ ಇಲ್ಲ ಇಲ್ಲ.
ಆದ್ರೆ ಸರಿಯಾದ ರೀತಿಯಲ್ಲಿ ನಮಗೆ ನ್ಯಾಯಯುತವಾಗಿ ಹಣ ಕೊಡಿ ಅಂತ ನೀವು ಕೇಳ್ತಾ ಇದ್ದೀರಾ.
ನಮಗೆ ಪರಿಹಾರ ಸಮರ್ಪಕವಾದ ಬೆಲೆ ಕೊಟ್ಟಿಲ್ಲ, ಆ ಕಡೆ ಈ ಕಡೆ ಕೊಟ್ಟಷ್ಟು ಕೊಟ್ಟಿಲ್ಲ. 4 ಲಕ್ಷ ನಾವೀಗ ಆಸ್ತಿ ಕೊಳ್ಳೋದಾದ್ರೂ ಸತ 25 ಲಕ್ಷ 30 ಲಕ್ಷ, ಅವ್ರು ಕೊಟ್ಟ 4 ಲಕ್ಷ ಎತ್ಲಾಗೆ. ಈಗ ತಳ್ಕೊಂಡ್ ಬಂದೆ 10 ವರ್ಷ ಆಯ್ತು. ಈಗ ಅವಾಗ್ಲೇ 25 ಲಕ್ಷ ಕೊಟ್ಟಿದ್ರು ನಾವು ಅವಾಗ್ಲೇ ಮನುಷ್ಯ ಆಗ್ತಿದ್ವಿ, ಏನಾರ ಆಸ್ತಿನ ಏನೋ ಕೊಂಡ್ಕೊಂತಿದ್ವಿ. ಈಗ 6 ವರ್ಷದಿಂದ ತಳ್ಕೊಂಡ್ ಬಂದು ಇವತ್ತು ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅಂತಂದ್ರೆ ಯಾವ ನ್ಯಾಯ ಅದು? ಇಲ್ಲ ಅದನ್ನ ಅನೌನ್ಸ್ ಮಾಡ್ತಾನೆ, ಇಷ್ಟು ಫಿಕ್ಸ್ ಆಗಿ ಇಷ್ಟು ಕೊಡ್ತೀವಿ ಅಂತಂತ್ಲಾರ್ವೆ ಎಷ್ಟಾರೇ ಆಗ್ಲಿ.
ಈ ಹಿಂದೆ ನಡೆದಂತಹ ಸಭೆಯಲ್ಲಿ ನಮಗೆ 35 ಲಕ್ಷ ಕೊಡ್ತೀವಿ ಅಂತಂದು ಶಾಸಕರ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಅಧಿಕಾರಿ ಎಲ್ಲರೂ ಸಹ ಒಪ್ಕೊಂಡಿದ್ರು. ಆದರೆ ನಮಗೆ ಸರಿಯಾದ ರೀತಿಯಲ್ಲಿ ಅದೇ ಮಾತಿನಂತೆ ಅವರು ನಡ್ಕೊಳ್ತಾ ಇಲ್ಲ ಎಂಬುದು ಇನ್ನೊಬ್ಬರ ರೈತರ ಆಕ್ರೋಶವಾಗಿದೆ.
ಆಮೇಲೆ MLA ಸಾಹೇಬ್ರು ಅವ್ರ ಜೊತೆ ಅಲ್ಲೇ ಚರ್ಚೆ ಮಾಡಿ, ಅಲ್ಲೇ ವೇದಿಕೆಯಲ್ಲೇ ಚರ್ಚೆ ಮಾಡಿ ಏನಂದ್ರೆ, ನೋಡಪ್ಪ, ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ಈಗ ನಮ್ಮ ಇಲಾಖೆಯವರು ಮತ್ತೆ ನಾವು ಸೇರ್ಕೊಂಡು, ಹೆಬ್ಬೂರಿಗೆ 28 ಬಂದಿದೆ, ಮುಗುಳಿಗೆ 48 ಲಕ್ಷ ಬಂದಿದೆ. ನೀವು ಹೇಳ್ದಂಗೆ ನಾವ್ ಎರಡನ್ನೂ ಅವರೇಜ್ ಮಾಡಿ ಒಂದು 35 ಲಕ್ಷ ಪರಿಹಾರ ವ್ಯವಸ್ಥೆಯನ್ನ ನಿಮಗೆ ನಾವು ಸರ್ಕಾರ ಕಡೆಯಿಂದ ಕೊಡ್ಸೋಕೆ ನಾನು ಜವಾಬ್ದಾರಿ ಮತ್ತೆ ನಾನು ಅದನ್ನ ಮಾಡಿಸ್ತೀನಿ ಅಂತೇಳಿ ಒಪ್ಸಿದ್ರು ಸರ್. ಅದಕ್ಕೆ ನಾವೇನ್ ಮಾಡಿದ್ವಿ, MLA ಸಾಹೇಬ್ರು ಹೇಳಿದ್ದಾರೆ ಅಂತಂದಾಗ ಈಗ ನಾವು ಸರಿ ಸರ್, ಅದನ್ನ ಹೇಳಿದ್ರಲ್ಲ, ಅದನ್ನ ಅದರಂತೆ ನಡ್ಕೊಳ್ಳಿ ಅಂತಂದ್ರೆ DCM ಬರ್ತಾರೆ, ಆಯ್ತು, ಅದನ್ನ ನಾವೇನು ತಿಳ್ಕೊಂಡು ಇನ್ನೇನು ಅದನ್ನ ಘೋಷಣೆ ಮಾಡಿ ಹೋಗ್ತಾರೆ DCM ಬಂದು, ಇದೆಲ್ಲ ಪರಿಹಾರ ಆಗುತ್ತೆ ಅವತ್ತು ಅಂತ ಅನ್ಕೊಂಡಿದ್ವಿ. ಬಟ್ DCM ಏನಾದ್ರು ಬಂದವರು, ನೀವು ಕೆಲಸ ಮಾಡಕ್ ಬಿಡ್ರಿ, ನಾನು ಮೀಟಿಂಗ್ ಮಾಡ್ಕೊಂಡು ಮಾಡ್ತೀನಿ, ನಿಮ್ಮ ಬೆಂಗಳೂರಿಗೆ ಕರೆಸಿ ನಾವು ಮಾತಾಡ್ತೀನಿ ಆಮೇಲೆ ಅಂತಂದ್ರು. ನಾವು ಅದಕ್ಕೆ ಹೇಳಿದ್ದೇನು ಸರ್, ನೀವು ಮೀಟಿಂಗ್ ಮಾಡಿ ಬಗೆಹರಿಸ್ರಿ, ಬಟ್ ಕೆಲಸ ಮಾಡೋಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಹೇಳಿದ್ವಿ ಸರ್. ಇವಾಗ ಅವರು ಅಧಿಕಾರ ಉಪಯೋಗಿಸ್ಕೊಂಡು ಫೋರ್ಸ್ ತಗೊಂಬಂದು ನಿಂತ್ಕೊಂಡು ಇವತ್ತು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಬಟ್ ಅದು ನಮ್ಮ ವಿರೋಧ ಯಾವತ್ತಿದ್ರೂ ಭದ್ರಾ ಮೇಲ್ದಂಡೆ ಯೋಜನೆಗೆಲ್ಲ, ನಮಗೆ ಆಗಿರೋ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದೀವಿ ಅಂತ ಇವತ್ತು ಫೋರ್ಸ್ ಎದುರುಗಡೆ ನಾವು ನಿಮ್ಮ ಎದುರುಗಡೆ ಹೇಳ್ತಾ ಇದೀವಿ.